ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ ತುಮಕೂರಿಂದ. ನೋಡಿ, ಎಮ್ ಡಿ ಎಮ್ ಕಂಪ್ನಿಯ ಹಾಲು ಕರಿಯೋ ಮಿಷಿನ್ನು, ನ್ಯಾನೋ ಮಿಲ್ಕಿಂಗ್ ಮಿಷಿನನ್ನು ನಾವು ತಮಿಳ್ನಾಡಿನ ಕೊಯಮತ್ತೂರಿಂದ ತರಿಸ್ಕೊಂಡಿದ್ದೀವಿ. ಅವರು we are L ಆಫೀಸಿಗೆ ಬುಕ್ ಮಾಡಿದ್ರು, ನಾವು ಅಲ್ಲಿಂದ ಹೋಗಿ ತೆಗೆದುಕೊಂಬಂದಿರೋದು. ಮೋಟ್ರನ್ನ ಹಾಗೆ ಪ್ಲಾಸ್ಟಿಕ್ ಕವರಲ್ಲೇ ಕವರ್ ಮಾಡಿ ಕಳಿಸಿದ್ರು.
ಒಳಗಡೆ ಪೈಪ್ ಐತಿ.
ಇದನ್ನು ಮಾತ್ರ ಹಾಲಿನ ಕ್ಯಾನು ಮತ್ತು ಪೈಪ್ಸು, ಇನ್ನೂ ಏನೇನೋ ಬೇರೆ ಪಾರ್ಟ್ಸ್ಗಳೆಲ್ಲದನ್ನು ಕೂಡ ಬಾಕ್ಸಲ್ಲಿ ಹಾಕಿ ಪ್ಯಾಕಿಂಗ್ ಮಾಡಿ ಕಳಿಸಿದ್ರು. ಇದು ಎಷ್ಟು ಸಾಮಾನು ಅವರು ಕಳಿಸಿದ್ದಾರೆ ಅನ್ನೋದನ್ನು ಒಂದು ಲಿಸ್ಟ್ ಮಾಡಿ ಕಳಿಸಿದ್ದಾರೆ. ಇದು ಮೋಟ್ರಿಗೆ ಒನ್ ಇಯರ್ ವಾರಂಟಿ ಇರುತ್ತೆ, ಅದು ಕಾರ್ಡ್ ಕಳಿಸಿದ್ದಾರೆ. ಇದು ಮೋಟ್ರ್ ಮೇಲೇ ಸೇಫ್ಟಿ ಇನ್ಸ್ಟ್ರಕ್ಷನ್ಸು ಏನೇನು ಮಾಡಬೇಕು ಅನ್ನೋದೆಲ್ಲ ಇದೆ. ನಮ್ಮದು ಮೋಟ್ರು ಸಾ point seven five H P ನೋಡಿ, ಅದು ಅದನ್ನು ಕೂಡ ಮೋಟ್ರಲ್ಲೇ ಇರುತ್ತೆ. ನಾವು ಹಾಸನದ ಕಂಪ್ನಿಗೆ ಬುಕ್ ಮಾಡಿದ್ದು. ಅಂದರೆ ಹಾಸನ ಮತ್ತು ಹುಬ್ಳಿನಲ್ಲಿ ಎರಡು ಕಡೆ ಈ ಎಮ್ ಡಿ ಎಮ್ ಕಂಪ್ನಿದು ಆಫೀಸ್ ಇದೆ. ಇದು ಮೇಯ್ನ್ ಫ್ಯಾಕ್ಟ್ರಿ ಇರೋದು ಕೊಯಮತ್ತೂರಲ್ಲಿ. ನಾವು ಹಾಸನಕ್ಕೆ ಬುಕ್ ಮಾಡಿದ್ವಿ. ನಾವು ಹಾಸನದಿಂದ ಅವರು ಅಲ್ಲಿ ಕೊಯಮತ್ತೂರಿಗೆ ಅವರು ಅಲ್ಲಿ ಅಂದರೆ ಅಲ್ಲಿ ಅವರು ಬುಕ್ ಮಾಡಿ ನಮಗೆ ಇಲ್ಲಿಗೆ ಕಳಿಸ್ಕೊಟ್ಟಿರೋದು ಇದು. ನಾವು ಅವರು ಫಸ್ಟು ಕೇಳಿದಾಗ ನಿಮಗೆ ಏನಿಲ್ಲ, ಅದು ಎಲ್ಲ ರೆಡಿನೇ ಬಂದಿರುತ್ತೆ, ನೀವು ಅಲ್ಲಿ ಸ್ವಿಚ್ಚಿಗೆ ಹಾಕೊಳೋದು, ಅಲ್ಲಿ ಮತ್ತೆ ಆ ಹಸುಗೆ ಕೆಚ್ಚಲಿಗೆ ಹೌದು ಪೈಪ್ಸ್ಗಳನ್ನೆಲ್ಲ ಅಂದರೆ ಅದು ಕೊಳವೆ ಥರ ಇರುತ್ತಲ್ಲ, ಅದನ್ನೆಲ್ಲ ಹಾಕಿದ್ರೆ ಹಾಲು ಬಂದುಬಿಡುತ್ತೆ, ಅದೇನು ತೊಂದರೆನೇ ಇರೋದಿಲ್ಲ ಅಂತ ನಮಗೆ ಫಸ್ಟ್ ಹೇಳಿರ್ತಾರೆ. ಬಟ್ ಏನೂ ಇರೋದಿಲ್ಲ, ಪಾರ್ಟ್ಸ್ ಎಲ್ಲ ಸೆಪ್ ಸೆಪ್ರೇಟೇ ಈಗ ಆಗಿ ಬಂದಿರೋದು. ಈಗ ಇದನ್ನು ಜೋಡಿಸ್ಕೋಬೇಕೀಗ. ಇದು ಜೋಡಿಸ್ಕೊಳೋದು ಹೇಗೆ ಅಂದಿದ್ದಕ್ಕೆ ಇದು ಒಂದು ವಿಡಿಯೋನ ಅವರು ಕಳಿಸ್ಕೊಟ್ಟಿದ್ದಾರೆ ನಮಗೆ. ಎರಡು ವಿಡಿಯೋ ಕಳಿಸ್ಕೊಟ್ಟಿದ್ರು. ಅಂದರೆ ಇದರಲ್ಲಿ ಎಲ್ಲ ಫಿಕ್ಸ್ ಮಾಡಿರೋದಿದೆ, ಅಂದರೆ ಪ್ರಾಕ್ಟಿಕಲಾಗಿ ಏನೂ ಇಲ್ಲ. ಅಂದರೆ ಯಾವ ಪೈಪಿಂದ ಈ ಮೋಟ್ರಿಂದ ಅಲ್ಲಿಗೆ ಅದನ್ನು ಜಾಯಿನ್ ಮಾಡಬೇಕು ಆ ಥರ ಏನಿಲ್ಲ, ರೆಡಿನೇ ಜಾಯಿನ್ ಮಾಡಿರೋದಿದೆ. ಇದನ್ನೇ ನೋಡ್ಕೊಂಬಿಟ್ಟು ನಾವು ಜಾಯಿನ್ ಮಾಡ್ಕೋಬೇಕು. ಈಗ ಗೊತ್ತಿಲ್ದಲೇ ಇರೋರಿಗೆ ಏನು ಕರೆಕ್ಟಾಗಿ ನಿಜವಾಗ್ಲೂ ಗೊತ್ತಾಗೋದಿಲ್ಲ. ಈಗ ನಮ್ಮ ಹಳ್ಳಿನಲ್ಲೂ ಫಸ್ಟು ನಾವೇ ಇದು ಹಾಲಿನ ಮಿಷಿನ್ ತರಿಸಿರೋದು. ನಮ್ಮ ಡೈರಿನಲ್ಲಿ ಬೇರೆ ಊರಿನವರು ಒಬ್ಬರು, ಅವ್ರ ಹತ್ರ ಒಂದು ಹಾಲಿನ ಮಿಷಿನ್ ಇದೆ, ಅವರು ಒಂದು ತರಿಸ್ಕೊಂಡಿದ್ದಾರೆ.
ಕರೆಂಟ್ ಜನರೇಟ್ ಆಗುತ್ತೆ ಅದರಲ್ಲಿ.
ಸ್ವಲ್ಪ ಇದಕ್ಕಿಂತ ದೊಡ್ಡದವ್ರದ್ದು, ವೀಲೆಲ್ಲ ಇದೆಯಂತ ಅವ್ರದ್ದು, ಎಳ್ಕೊಂಡು ಓಡಾಡ್ಬೋದು ಆ ಥರ ಇದೆ ಅಂತ ಹೇಳಿದ್ರು ಅವರು.
ಸುಮ್ಮನೆ ಮಾಡ್ಕೋಬೋದಲ್ಲ. ಹಾಂ,
ಅವ್ರು ಮಂಜುನಾಥ್ ಅಂತ ಹೇಳ್ಬಿಟ್ಟು ಅವ್ರನ್ನ ನಾವು ಕರೆಸಿದ್ವಿ.
ಹಾಂ, ಕಳಿಸಿ.
ಅವ್ರಿಗೇನೋ ಅವ್ರದ್ದು ಮಿಷಿನ್ ಎಲ್ಲ ಇದೆ, ಅವ್ರದ್ದು ತೊಗೊಂಡಿದ್ದಾರೆ, ಎಲ್ಲ ಗೊತ್ತು. ಪಾಪ ಅವರು ನಮಗೆ ಎಲ್ಲದನ್ನು ನೋಡಿಬಿಟ್ಟು ಜೋಡಿಸ್ಬಿಟ್ಟು ಕೊಟ್ಟರು ನಮಗೆ. ಹಾಲಿನ ಮಿಷಿನ್ ನೋಡಿ ನಾವೂ ತಂದಿರೋದಕ್ಕೆ ಈಗ ಎಲ್ಲ ಪೂಜೆ ಮಾಡಿದ್ವಿ ಹಾಲಿನ ಮಿಷಿನ್ಗೆ ಮತ್ತು ಹಸುಗಳಿಗೆ ಎಲ್ಲದಕ್ಕೂ ಪೂಜೆ ಮಾಡಿದ್ವಿ. ಮೊದಲೆಲ್ಲ ನಮ್ಮದು ಹಸುಗಳು ಒಂದು ಐದಾರು ಹಸುಗಳಿದ್ವು. ಆವಾಗ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟ್ರ್ ಹಾಲು ಒಂದೇ ಟೈಮಿಗೆ ಕರಿತಾ ಇದ್ದಿದ್ದು. ಅವಾಗೆಲ್ಲ ಕೈಯಿಂದಲೇ ಕರಿತಾ ಇದ್ದಿದ್ದು. ಆವಾಗ ರೇಟೂ ಅಷ್ಟೇ ಹತ್ತರಿಂದ ಹದಿನೈದು ರೂಪಾಯಿ ಇತ್ತು ಅಷ್ಟೇ ಹಾಲಿನ ರೇಟು ಆವಾಗ. ಈಗ ಅವು ಹಸುಗಳೆಲ್ಲ ಇಲ್ಲ, ಈಗ ಅವೆಲ್ಲ ವಯಸ್ಸಾಯಿತು, ಹೊರಟೋಗಿದೆ. ಈಗ ಈ ಎರಡು ಹಸುನೇ ಉಳ್ಕೊಂಡಿರೋದು ಈಗ.
ಹಾಗಾಗ್ಬಿಟ್ಟು ನಾವು ಈಗ ಈ ಎರಡು ಹಸುವಿಂದ ಒಂದು ಹನ್ನೊಂದುವರೆ ಲೀಟ್ರು ನಾವು ಕೈಯಲ್ಲಿ ಕರಿತಾ ಇದ್ದಿದ್ದು. ಈಗ ವಯಸ್ಸಾಗಿದೆ ಇವ್ರಿಗೆಲ್ಲ ಆಗಲ್ಲ ಅಂತ ಅಂದ್ಬಿಟ್ಟು ಮಿಷಿನನ್ನು ನಾವು ತರಿಸ್ಕೊಂಡಿರೋದು. ಇದು ನಮಗೆ ಇಪ್ಪತ್ತು ಸಾವಿರ ಹೇಳಿದರು, ಮತ್ತು ಈಗ ಹದಿನೆಂಟು ಸಾವಿರ ಕೊಟ್ಟಿದ್ದಾರೆ. ಅದರಲ್ಲಿ ಹದಿನೈದು ಕಾಲು ಸಾವಿರ ಮಿಷಿನ್ ರೇಟ್ ಹಾಕಿದ್ದಾರೆ, ಇನ್ನು ಎರಡು ಮುಕ್ಕಾಲು ಸಾವಿರ ಜಿ ಎಸ್ ಟಿ ಹಾಕಿದ್ದಾರೆ. ನಮಗೆ ಟೋಟಲ್ ಹದಿನೆಂಟು ಸಾವಿರಕ್ಕೆ ಇದು ನಮಗೆ ತರಿಸ್ಕೊಟ್ಟಿರೋದಿದು. ಹ್ಯಾಂಡ್ ಪಂಪನ್ನು ಇರುತ್ತೆ ಅಂತ ಹೇಳಿದರು. ಫಸ್ಟು ನಾವು ಕಮ್ಮಿ ರೇಟಲ್ಲ ಹ್ಯಾಂಡ್ ಪಂಪೇ ತೊಗೊಳೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಎಲ್ಲರೂ ವಿಚಾರಿಸಿದ್ದಕ್ಕೆ ಹ್ಯಾಂಡ್ ಪಂಪ್ ಮಾತ್ರ ಬೇಡ, ಅದರಿಂದ ತುಂಬಾ ಪ್ರಾಬ್ಲಮ್ಮು, ಅದು ಕರಿಯೋದನ್ನು ತುಂಬಾ ಕಷ್ಟ ಅಂತ ಅಂದರು. ಅಂದರೆ ನಮಗೂ ಈಗ ತರಿಸಿದ ಮೇಲೆ ಈಗ ನಮಗೂ ಗೊತ್ತಾಗ್ತಿದೆ, ಈ ಥರ ಕರೆಂಟಿಂದೇ ವಾಸಿ, ಅದು ಹ್ಯಾಂಡ್ ಪಂಪು ಮಾತ್ರ ಅದು ತರಿಸಿದ್ರೂ ವೇಸ್ಟು ಅಂತ ನಮಗೂ ಈಗ ಅನ್ನಿಸ್ತಾ ಇದೆ ನಮಗೆ. ಅವರು ನೋಡ್ರಿ ಮಂಜುನಾಥ್ ಅವರು ಈಗ ಪೈಪ್ಗಳ್ನೆಲ್ಲದನ್ನು ಮೋಟ್ರಿಂದ ಅದು ಹಾಲಿನ ಕ್ಯಾನ್ ಮುಚ್ಚಳ ಇರುತ್ತಲ್ಲ ಅಲ್ಲಿಗೆ ಪೈಪ್ಗಳ್ನೆಲ್ಲ ಜೋಡಿಸಿದ್ದಾರೆ. ಈಗ ಅವರು ಮೋಟ್ರಿಂದ ಹಾಲಿನ ಕ್ಯಾನ್ ಮೇಲೆ ಒಂದು ಮುಚ್ಚಳ ಇರುತ್ತೆ, ಅದಕ್ಕೆ ಅದಕ್ಕೆ ಎಲ್ಲ ಕನೆಕ್ಷನ್ ಕೊಡಬೇಕು. ಮತ್ತು ಬಾಟ್ಲುಗಳಿದ್ದಾವೆ ಎರಡು, ಅದು ಬಾಟ್ಲುಗಳನ್ನು ಎಲ್ಲ ಜಾಯಿಂಟ್ ಮಾಡಿದ್ದಾರೆ. ಈಗ ಇದು ಫಸ್ಟ್ ಟೈಮ್ ಅಲ್ವಾ, ಅದು ಹಾಲು ಕರಿಯೋದಕ್ಕೆ ಸುಮ್ಮನೆ ನಿಂತ್ಕೊಳೋದಿಲ್ಲ ಅಂತ ಅಂದ್ಬಿಟ್ಟು ಈಗ ಅದಕ್ಕೆ ಹಗ್ಗ ಹಾಕ್ಬಿಟ್ಟು ಎರಡು ಕಾಲನ್ನು ಹಿಂದ್ಗಡೆ ಇಟ್ಕೊಂಡಿದ್ದಾರೆ, ಮುಂದ್ಗಡೆನೂ ಮುಖದ ಹತ್ರನೂ ಇಟ್ಕೊಂಡು ಇವರು ಹಾಲು ಕರಿಯೋದನ್ನು ಕರೆದ್ರು ಅವರು. ನಮಗೂ ಅವ್ರು ಕರೆದ್ರು ಅಷ್ಟೇ, ನಾವು ನೋಡಿದ್ವಿ, ನಮಗೂ ಏನು ಕರೆಕ್ಟಾಗಿ ಗೊತ್ತಾಗಲಿಲ್ಲ. ಅವರು ಹೇಳಿದ್ದನ್ನೆಲ್ಲ ಸುಮ್ಮನೆ ಹ್ಞೂ ಹ್ಞೂ ಅಂದ್ವಿ ನಾವೂ. ಅಂದರೆ ಒಂದು ಐದು ನಿಮಿಷಕ್ಕೆಲ್ಲ ಹಾಲೇನೋ ಬೇಗ ಕರೆದು ಬಿಡುತ್ತೆ, ಲೇಟೇನು ಆಗೋದಿಲ್ಲ ಹಾಲು ಕರಿಯೋದು ಮಾತ್ರ. ಈಗ ನೋಡಿ ಅದು ಒಂದು ಹಾಲಿಂದು ಆಗಲೇ ಕರ್ದಾಯಿತು. ಈಗ ಇನ್ನೊಂದು ಹಸು ಹತ್ರನೂ ಅದನ್ನು ಮಿಷಿನ್ನೇ ಎತ್ತಿಟ್ಕೊಂಡು ಇಲ್ಲೇ ಕರಿತಾ ಇದ್ದೀವಿ. ಈಗ ಅದು ಹಾಲು ಕರಿಯೋಕ್ಕೆ ಶುರುವಾದಾಗ ನೋಡ್ರಿ, ಇದು ಮುಳ್ಳು ಈ ಥರ ಮೇಲ್ಗಡೆ ಹೋಗುತ್ತೆ, ಅಂದರೆ ಮುನ್ನೂರಿಂದ ನಾನ್ನೂರು ರೀಡಿಂಗ್ ಬರಬೇಕು. ಆವಾಗ ಅದು ಟಕ್ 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 ಅಂತ ಸೌಂಡ್ ಬರ್ತಾ ಇರುತ್ತೆ. ಆವಾಗ ಹಾಲು ಕರಿಯೋದಕ್ಕೆ ರೆಡಿ ಇದೆ ಅಂತ ಗೊತ್ತಾಗುತ್ತೆ. ಆವಾಗ ಅದು ಕೆಚ್ಚಲಿಗೆ ಆ ಕೊಳವೆಗಳನ್ನ ಅಂಟಿಸಿದ್ರೆ ಆವಾಗ ಹಾಲು ಬರುತ್ತೆ. ಅದು ಅಂದರೆ ಇವ್ರಿಗೇನೋ ಎಲ್ಲ ಗೊತ್ತಿರುತ್ತೆ, ಅವರು ಹಿಂಗೆ ಹಾಕ್ಬಿಟ್ಟು ಎಲ್ಲ ಮಾಡ್ತಾರೆ, ನಾವು ಅದನ್ನು ಅಷ್ಟೇ ನೋಡೋದು. ಆದರೆ ಅಲ್ಲಿ ಕೆಳಗಡೆ ಒಂದು ಬಟನ್ ಇರುತ್ತೆ, ಅದು ಬ್ಲ್ಯಾಕ್ ಕಲರ್ದು, ಅದನ್ನು ಪ್ರೆಸ್ ಮಾಡ್ಕೋಬೇಕು. ಅದನ್ನು ಯಾವ ವಿಡಿಯೋದಲ್ಲೂ ನಾನು ಎಷ್ಟೊಂದು ಯೂಟ್ಯೂಬಲ್ಲಿ ನೋಡಿದ್ದೀನಿ, ಎಲ್ಲ ಕಡೆನೂ ಅಷ್ಟೇ, ಬರೀ ಕೆಚ್ಚಲಿಗೆ ಹಾಕೋದು ತೋರಿಸ್ತಾರೆ, ಹಾಲು ಬರೋದು ತೋರಿಸ್ತಾರೆ, ಹಾಲು ಬಂತು ಅಂತ ತೋರಿಸ್ತಾರೆ ಅಷ್ಟೇನೆ. ಇವ್ರ ಕಂಪ್ನಿಯವ್ರೂ ಏನು ಕರೆಕ್ಟಾಗಿ ಅದ್ರದ್ದು ಬಗ್ಗೆ ಇನ್ಸ್ಟ್ರಕ್ಷನ್ಸ್ ಕೊಡೋದಿಲ್ಲ. ಇವ್ರೂ ಏನೋ ಹೇಳಿದ್ದಾರೆ ಹೇಳ್ಕೊಟ್ಟಿದ್ದಾರೆ ಅನಿಸುತ್ತೆ, ನಮಗೂ ಅದು ಕರೆಕ್ಟಾಗಿ ಗೊತ್ತಾಗಿಲ್ಲ. ಫಸ್ಟ್ ಟೈಮ್ ಯಾರು ಏನು ಹೇಳ್ಕೊಟ್ರು ಸುಮ್ಮನೆ ನಾವು ಹ್ಞೂ ಅಂತೀವಿ ಅಷ್ಟೇನೆ. ಬಟ್ ಪ್ರಾಕ್ಟಿಕಲ್ ಮಾಡೋಕ್ಕೆ ಹೋದಾಗ್ಲೇ ನಮಗೂ ಅದು ಕಷ್ಟ ಅಂತ ಗೊತ್ತಾಗೋದು. ಆಮೇಲೆ ಅವರೇನೋ ಎರಡು ದಿವ್ಸದ್ದು ಕರ್ಕೊಟ್ಟು ಹೊರಟೋದ್ರು, ನಾವು ಮತ್ತೆ ನಾವು ಕರಿಯೋಕೆ ಹೋದರೆ ನಮಗೆ ಹಾಲು ಕರಿಯೋಕ್ಕೆ ಬರ್ತಾ ಇರಲಿಲ್ಲ. ಯಪ್ಪ ಇದು ಹಾಲು ಮಿಷಿನ್ ಏನಕ್ಕಾದ್ರೂ ತರಿಸಿದ್ವು, ಕೈಯಲ್ಲಿ ಕರಿಯೋದೇ ವಾಸಿ, ಇದು ಹಾಲು ಕರಿಯೋದು ಮಿಷಿನು ಬೇಡ ಏನೂ ಬೇಡ ಅನ್ನೋ ಥರ ನಮಗೂ ಬೇಜಾರಾಗ್ಬಿಟ್ಟಿತ್ತು. ಮಾರನೇ ದಿವಸನೂ ಕರಿಯೋಕ್ಕೆ ನಮಗೆ ಬರಲಿಲ್ಲ, ಮತ್ತೆ ಅವ್ರನ್ನೇ ಕರೆಸ್ಬಿಟ್ಟು ಅವತ್ತು ಮಾರನೇ ದಿವಸನೂ ಅವ್ರ ಹತ್ರನೇ ಕರೆಸ್ಕೊಂಡ್ವಿ.
ಆಮೇಲೂ ಅವ್ರು ಹೇಳ್ಕೊಟ್ಟೋದ್ರೂ ನಮಗೆ ಮಾಡೋಕೆ ಹೋದಾಗ ಅವು ಕೆಚ್ಲಿಗೆ ಇಟ್ಟರೆ ಹಾಲೇ ಬರ್ತಾ ಇರಲಿಲ್ಲ. ಅದು ಯಾಕೆ ಬರೋದಿಲ್ಲ ಅಂತ ಅಂದರೆ ಅದ್ರ ಕೆಳಗಡೆ ಒಂದು ಬಟನ್ ಇರುತ್ತೆ, ಅದನ್ನು ಒತ್ಕೋಬೇಕು. ಅದು ಅಂದರೆ ಅದು ಅಂಟ್ಸಿದ ಮೇಲೆ ಹಿಂಗೆ ಅಂಟ್ಸಿದ್ರೆ ಅದು ಅಂದರೆ ಹಾಲು ಬರೋದಕ್ಕೆ ಶುರುವಾಗೋದು. ಅದು ಕರೆಕ್ಟಾಗಿ ನಮಗೂ ಗೊತ್ತಿರಲಿಲ್ಲ, ಈಗೇನೋ ಗೊತ್ತಾಗಿದೆ. ಈಗ ನಾವು ಹಾಲು ಕರಿತಾ ಇದ್ದೀವಿ. ಅದು ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲದನ್ನು ಯಾವ ರೀತಿ ಕರಿಯೋದು, ಏನು ಮಾಡ್ಕೋಬೇಕು, ಪ್ಲಗ್ ಹಾಕೋದ್ರಿಂದ ಹಿಡಿದು ಕರಿಯೋವರೆಗೂ ಯಾವ ಥರ ಅನ್ನೋದನ್ನು ನಾನು ನಿಮಗೆ ತಿಳಿಸಿ ಹೇಳ್ಕೊಡ್ತೀನಿ. ಈಗ ನೋಡಿರಿ, ಇದು ಇಪ್ಪತ್ತು ಲೀಟ್ರದ್ದು ಹಾಲಿನ ಕ್ಯಾನ್ ಇದು. ಈಗ ಇದರಲ್ಲಿ ಈಗ ಒಂದು ಅರ್ಧಕ್ಕಿಂತ ಜಾಸ್ತಿ ಇದೆ ಹಾಲು. ಅಂದರೆ ಒಂದು ಹನ್ನೆರಡುವರೆ ಲೀಟ್ರು. ಆಮೇಲೆ ನಾವು ಬಿಲ್ ನೋಡಿದ್ವಿ, ಹನ್ನೆರಡುವರೆ ಲೀಟ್ರು ಹಾಲಿಂದು ಬಿಲ್ ಬಂದಿತ್ತು ಒನ್ ಟೈಮಿಗೆ.
ಹದಿನೈದು ಲೀಟ್ರ್ ಮ್ಯಾಲೆ ಇದಾವೆ ಹಾಲು. ಇಪ್ಪತ್ತು ಲೀಟ್ರ್ ತಾನೆ ಕ್ಯಾನ್ ಇದೆ.
ಅಲ್ಲಿಗೆ ಎರಡು ಟೈಮಿಗೂ ಸೇರಿ ನಮಗೆ ಒಂದು ಇಪ್ಪತ್ತೈದು ಲೀಟ್ರು ಹಾಲಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಈ ಹಾಲಿನ ಕ್ಯಾನಿಂದ ನಮ್ಮ ಹಾಲಿನ ಕ್ಯಾನು, ನಮ್ಮದು ಹಾಲಿನ ಕ್ಯಾನು ಹದಿನೈದು ಲೀಟ್ರದ್ದು ಒಂದು ಹಾಲಿನ
ಹ್ಞೂ
ಆ ಕ್ಯಾನ್ ಇದ್ರೆ ಗೊತ್ತಾಗ್ಬಿಟ್ಟು ಹದಿನೈದು ಲೀಟ್ರ್ can ಅದಕ್ಕೆ ಗೊತ್ತಾಗ್ತದೆ.
ಕ್ಯಾನ್ ಇದೆ. ಅದಕ್ಕೆ ನಾವು ಇದರಿಂದ ಅದಕ್ಕೆ ಹಾಲನ್ನು ಸುರಿಸ್ಕೊಂಡು ಹಾಕೊಂತೀವಿ. ನೋಡಿ, ಇದು ಹದಿನೈದು ಲೀಟ್ರ್ ಹಾಲಿನ ಕ್ಯಾನು. ಇದು ಹಾಲಿಂದ ಎಲ್ಲ ಶಿಫ್ಟ್ ಮಾಡಿದ್ಮೇಲೆ ನೋಡಿ ಇದನ್ನು ತೊಳಿಬೇಕು. ಅಂದರೆ ಹಾಲಿನ ಅದು ಮಿಷಿನ್ ಇರುತ್ತಲ್ಲ, ಅವು ಕೊಳವೆಗಳು ಇರುತ್ತಲ್ಲ, ಅದನ್ನು ನೀರಿನ ಪಾತ್ರೆಯಲ್ಲಿ ಇಟ್ಬಿಟ್ಟು ಮೋಟ್ರ್ ಆನ್ ಮಾಡಿದ್ರೆ ಇದ್ರ ನೀರೆಲ್ಲ ಹಾಲಿನ ಕ್ಯಾನಿಗೆ ಹೋಗುತ್ತೆ. ಆವಾಗ ಅದು ಪೈಪಲ್ಲಿರೋ ಹಾಲೆಲ್ಲ ಕ್ಲೀನ್ ಆಗುತ್ತೆ. ಅಂದರೆ ಅದರಲ್ಲಿ ಇದ್ದಿದ್ದ ಹಾಲು ಏನಾದರೂ ಇದ್ರೂ ನೋಡಿರಿ, ಇದು ನೀರೆಲ್ಲ ಈ ಕ್ಯಾನಿಗೆ ಬಂದಿದೆ. ಈ ಕ್ಯಾನನ್ನು ಎಲ್ಲ ನೀಟಾಗಿ ಸೋಪ್ ಪೌಡ್ರ್ ಹಾಕಿ ನಾವು ಈ ಕ್ಯಾನನ್ನು ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಎತ್ತಿಡಬೇಕಾಗುತ್ತೆ. ನಾವು ಬೇಕಾದರೆ ಎರಡು ಸಾರಿನೂ ತೊಳಿಬೋದು. ಅದು ತೊಳೆದ್ರೆ ನೀಟಾಗುತ್ತೆ ಅದು.
ಯಾಕೆಪ್ಪ ಅದ?
ಆಮೇಲೆ ಅದು ಮುಚ್ಚಳನೂ ನೋಡಿ, ಅದು ಅದರಲ್ಲಿ ಹಾಲು ಹೋಗೋದು ಒಂದು ಅದು ಹೋಲಿರುತ್ತೆ, ಅದು ಹಾಲು ಹೋಗೋದಕ್ಕೆ ಒಂದು ಪೈಪಿಂದಿರುತ್ತೆ. ಅದನ್ನು ನೀಟಾಗಿ ನೀರು ಹಾಕ್ಬಿಟ್ಟು ತೊಳಿಬೇಕು. ತೊಳೆದಿದ್ದೆಲ್ಲ ಆದಮೇಲೆ ನೀಟಾಗಿ ಒರೆಸ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಇದನ್ನೆಲ್ಲ ನೀಟಾಗಿ ನಾವು ಎತ್ತಿಟ್ಕೋಬೇಕಾಗುತ್ತೆ.
ಅಕ್ಕ ಆಗ ಅದು ಮುಚ್ಚುತ್ತೈತೆ.
ಮೋಟ್ರಿಗೆ ಮಾತ್ರ ನೀರು ಬೀಳಬಾರ್ದು ಅಂತ ಹೇಳಿದ್ದಾರೆ. ಅದು ಮೀಟ್ರು ರನ್ ಆಗುತ್ತಲ್ಲ, ಅದಕ್ಕೆ ನೀರು ಬೀಳಬಾರ್ದು ಅಂತ ಹೇಳಿದ್ದಾರೆ. ನೋಡಿ, ಇದು ನಾಬ್ ಇರುತ್ತಲ್ಲ, ಈ ನಾಬೇ ಇಂಪಾರ್ಟೆಂಟು. ಈ ನಾಬನ್ನು ನಾವು ಹಾಲು ಕರಿಬೇಕಾದ್ರೆ ಏನು ಮಾಡಬೇಕು ನೋಡಿ, ಇದನ್ನು ಅದು ಕೆಚ್ಚಲಿಗೆ ಕಚ್ಚಿಸ್ತೀವಲ್ವಾ, ಕಚ್ಚಿದಾದಮೇಲೆ ಕೆಳಗಡೆ ಇದು ನಾಬ್ ಇರುತ್ತಲ್ಲ, ಬ್ಲ್ಯಾಕ್ ಕಲರ್ ನಾಬಿದೆ, ಅದನ್ನು ನಾವು ನೋಡಿ, ಅದು ನಾಬು ಅದು ಈಗೇನೋ ಲೂ ಕರಿತಾ ಇಲ್ಲ, ಈಗ ಲೂಸ್ ಇದೆ, ಈಗ ಮೇಲೆ ಕೆಳಗೆ ಓಡುತ್ತೆ. ಅದು ನಾವು ಸ್ವಿಚ್ಚು ಆನ್ ಮಾಡೋಕ್ಕಿಂತ ಮುಂಚೆ ಇದನ್ನು ಈ ಥರ ಲಾಕ್ ಮಾಡಿರಬೇಕು. ಮೇಲ್ಗಡೆ ಅದನ್ನು ಲಾಕ್ ಮಾಡಿದ್ರೆ ಅದು ನಿಂತ್ಕೊಳ್ಳುತ್ತೆ. ನೋಡಿ, ಈಗ ಲಾಕ್ ಆಗಿದೆ ಅದು, ಆ ಥರ ನಿಲ್ಲಿಸಿರ್ಬೇಕು. ಅದು ಆನ್ ಮಾಡಿದ ಮೇಲೆ ಅದು ನಾವು ಹಿಂಗೆ ಅದನ್ನು ತೆಗೆದು ಬಿಡಬೇಕು. ಅಂದರೆ ಅದನ್ನು ಅನ್ಲಾಕ್ ಮಾಡಬೇಕು. ಅನ್ಲಾಕ್ ಮಾಡಿದಾಗ ಏನಾಗುತ್ತೆ, ಆವಾಗ ಏರ್ ಔಟ್ ಆಗಿಬಿಟ್ಟು ಅದು ಹಾಗೆ ನಿಂತಿರುತ್ತೆ, ಮೇಲ್ಗಡೆನೇ ಹಾಗೆ ನಿಂತಿರುತ್ತೆ. ಮಿಷಿನ್ ಆನ್ ಮಾಡಿದಾಗ ಮಾತ್ರ ಅದು ಒಳಗಡೆ ಹೋಗೋದಿಲ್ಲ. ಅದು ಹಾಲು ಕರಿಬೇಕಾದ್ರೆ ನಾವು ಅದನ್ನು ಒಳಗಡೆ ಆ ಥರ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡ್ತಿದ್ದಂಗೆ ಹಾಲು ಟಕ್ ಅಂತ ಬರೋದಕ್ಕೆ ಶುರುವಾಗ್ಬಿಡುತ್ತೆ. ಇದನ್ನು ಎಲ್ಲದನ್ನು ಕರೆಕ್ಟಾಗಿ ನಾನು ಎಲ್ಲೂ ಯಾರೂ ಕರೆಕ್ಟಾಗಿ ತೋರಿಸಲ್ಲ, ನಾನು ನಿಮಗೆ ಹೇಳಿದ್ದೀನಿ. ಇನ್ನೊಂದು ಸಾರಿ ಪ್ರಾಕ್ಟಿಕಲಾಗೂ ತೋರಿಸ್ಕೊಡ್ತೀನಿ ನಾನು. ನೋಡಿ, ಇದು ಕ್ಯಾನಿಗೆ ಕ್ಲೋಸ್ ಮಾಡೋದು, ಅದರಲ್ಲೂ ಗಾಳಿ ಹೋಗಬಾರ್ದು. ನನ್ನ ವಿಡಿಯೋ ನೋಡಿದಂಥ ಎಲ್ರಿಗೂ ಕೂಡ ಧನ್ಯವಾದಗಳು.